ಹಾಯ್ ಫ್ರೆಂಡ್ಸ್, ಉಡುಪಿ ಹೋಟೆಲ್ಗೂ ಮತ್ತು ಭಗವದ್ಗೀತೆಗೂ ಏನು ಸಂಬಂಧ ಅಂತ ನೋಡೋದಾದರೆ, ಮೊದಲು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಇದಕ್ಕೂ ಅದಕ್ಕೂ ಏನು ಸಂಬಂಧ ಅಂತ ನೋಡೋಣ. ಉಡುಪಿ ಗ್ರ್ಯಾಂಡ್, ನ್ಯೂ ಉಡುಪಿ ಹೋಟೆಲ್, ಹೀಗೆ ಉಡುಪಿ ಎಂಬ ಪದ ಬಳಸಿ ಇಂದು ಭಾರತದಲ್ಲಿ ಅನೇಕ ಹೋಟೆಲ್ಗಳು ಹುಟ್ಟಿಕೊಂಡಿವೆ. ಭಾರತದ ಮೂಲೆ ಮೂಲೆಯಲ್ಲೂ ಈ ಹೆಸರಿನ ಹೋಟೆಲ್ಗಳಿವೆ. ಕರ್ನಾಟಕದ ಬೀದಿಗಳಿಂದ ದೆಹಲಿಯ ಟಿಫಿನ್ ಅಂಗಡಿಗಳವರೆಗೆ ಉಡುಪಿ ಹೆಸರಿನ ಹೋಟೆಲ್ಗಳಿವೆ. ಇದು ಮೊದಲಿಗೆ ಕರ್ನಾಟಕದ ಕರಾವಳಿಯಲ್ಲಿ ಹುಟ್ಟಿಕೊಂಡಿದ್ದರೂ ಇತ್ತೀಚಿನ ದಿನಗಳಲ್ಲಿ ಉಡುಪಿ ಟ್ಯಾಗ್ ಅನ್ನು ಸೇರಿಸಿ ದೇಶದೆಲ್ಲೆಡೆ ವಿಸ್ತರಿಸಿಕೊಂಡಿದೆ. ಹಾಗಾದರೆ ಈ ಉಡುಪಿ ಹೋಟೆಲ್ ಯಾಕಿಷ್ಟು ಫೇಮಸ್ ಆಗಿದೆ? ಈ ಹೆಸರಿಗೂ ಮಹಾಭಾರತಕ್ಕೂ ಏನು ಸಂಬಂಧ? ನೋಡೋಣ ಬನ್ನಿ ಸ್ನೇಹಿತರೆ. ಉಡುಪಿ ಹೋಟೆಲ್ಗಳು ದೇಶದ ವಿವಿಧ ಭಾಗಗಳಿಗೆ ಹೇಗೆ ತಲುಪಿದವು ಎಂಬುದರ ಕುರಿತು ಹಲವಾರು ಕಥೆಗಳಿವೆ. ಈ ಹೆಸರು ಇಂದು ಭಾರತದಾದ್ಯಂತ ಪಸರಿಸಲು ಕಾರಣ ಮಾಲೀಕತ್ವದ ಕೊರತೆ. ಆದರೆ ಈ ಹೋಟೆಲನ್ನು ಯಾರು ಪ್ರಾರಂಭಿಸಿದರು ಎಂಬುದನ್ನು ನೋಡುವ ಮೊದಲು ಅದರ ಹಿಂದಿನ ಸಂಪ್ರದಾಯವನ್ನು ತಿಳಿದುಕೊಳ್ಳೋಣ. ಕರ್ನಾಟಕದ ಉತ್ತರ ಭಾಗದ ಉಡುಪಿಯಲ್ಲಿ ಪ್ರಸಿದ್ಧವಾದ ಕೃಷ್ಣ ಮಠವಿದೆ. ಐತಿಹಾಸಿಕವಾಗಿ ದೇವಾಲಯಕ್ಕೆ ಭೇಟಿ ನೀಡುವ ಎಲ್ಲ ಯಾತ್ರಾರ್ಥಿಗಳಿಗೆ ಅರ್ಚಕರು ಸ್ಥಳೀಯ ಅಡುಗೆ ಭಟ್ಟರ ಸಹಾಯದಿಂದ ಅನ್ನದಾನವನ್ನು, ಅಂದರೆ ಆಹಾರದ ನೈವೇದ್ಯ ಒದಗಿಸುತ್ತಿದ್ದರು. ಬಾಳೆ ಎಲೆಯಲ್ಲಿ ಆಹಾರವನ್ನು ನೀಡುವುದು ವಾಡಿಕೆಯಾಗಿತ್ತು. ವರದಿಯ ಪ್ರಕಾರ ಸಮಯ ಕಳೆದಂತೆ ಉಡುಪಿಯ ಅಡುಗೆ ಭಟ್ಟರು ಸ್ಥಳಾಂತರಗೊಂಡು ತಾವು ನೆಲೆಸಿದ ಸ್ಥಳಗಳಲ್ಲಿ ಹೋಟೆಲ್ ತೆರೆದು ಇದಕ್ಕೆ ಉಡುಪಿ ಹೋಟೆಲ್ ಎಂದು ಹೆಸರಿಟ್ಟರು. ಆದರೆ ಉಡುಪಿಯ ರೆಸ್ಟೋರೆಂಟ್ಗಳ ಟ್ರೆಂಡ್ ಹೇಗೆ ಹುಟ್ಟಿತು ಎಂದು ಕೇಳಿದರೆ ಆಶ್ಚರ್ಯವಾಗಬಹುದು. ಇದಕ್ಕೆ ಉತ್ತರ ಕಂಡಂದಲೆ ಕೃಷ್ಣರಾವ್ ಅವರು ಉಡುಪಿ ಮೂಲದ ಸಣ್ಣ ಜಮೀನುದಾರರ ಮಗ. ಬಹಳ ಕಡಿಮೆ ಶಿಕ್ಷಣದೊಂದಿಗೆ ಕೃಷ್ಣರಾವ್ ಅವರು ಕೃಷ್ಣ ಮಠದಲ್ಲಿ ಪರಿಚಾರಕರಾಗಿ ಸೇರಿಕೊಂಡರು. ನಂತರ ಅವರು ಮದ್ರಾಸಿಗೆ, ಅಂದರೆ ಇಂದಿನ ಚೆನ್ನೈ, ಅಲ್ಲಿಗೆ ತೆರಳಿದರು ಮತ್ತು ಶಾರದಾ ವಿಲಾಸ್ ಬ್ರಾಹ್ಮಣರ ಹೋಟೆಲ್ಗೆ ಸೇರಿಕೊಂಡರು. ಅಲ್ಲಿ ಕೆಲವು ವರ್ಷಗಳ ಕಾಲ ಅಡುಗೆ ಭಟ್ಟರಾಗಿ ಕೆಲಸ ಮಾಡಿದರು. ಇವರ ಅಡುಗೆಯ ಚಾತುರ್ಯವನ್ನು ಗುರುತಿಸಿದ ಅಲ್ಲಿನ ಮಾಲೀಕರು ಕೃಷ್ಣರಾವ್ ಅವರಿಗೆ ಹೋಟೆಲ್ ಒಂದನ್ನು ಮಾಸಿಕ ಬಾಡಿಗೆ 700 ರೂಪಾಯಿಗಳಿಗೆ ನೀಡಿದರು. ಇದಕ್ಕೆ ಉಡುಪಿ ಶ್ರೀಕೃಷ್ಣ ವಿಲಾಸ್ ಎಂದು ಹೆಸರಿಟ್ಟರು. ಇದನ್ನು ನ್ಯೂ ವುಡ್ಲ್ಯಾಂಡ್ಸ್ ಹೋಟೆಲ್ ಎಂದು ಕೂಡ ಕರೆಯಲಾಗುತ್ತದೆ.
ಕಡಿಮೆ ದರದಲ್ಲಿ ಗುಣಮಟ್ಟದ ಆಹಾರವನ್ನು ನೀಡಿ ಕೃಷ್ಣಾರಾವ್ ತಮ್ಮ ಕೈಯಿಂದ ಈ ರೆಸ್ಟೋರೆಂಟನ್ನು ಯಶಸ್ವಿಗೊಳಿಸಿದರು. ಕಡಿಮೆ ಕಾಸಿನಲ್ಲಿ ಆರೋಗ್ಯಕರ, ಟೇಸ್ಟಿ ಮತ್ತು ಉತ್ತಮ ಊಟಕ್ಕೆ ಮಾರುಕಟ್ಟೆಯ ಲಾಭದಾಯಕವಾಗಿತ್ತು. 1922ರಲ್ಲಿ ಕೃಷ್ಣಾರಾವ್ ಮದ್ರಾಸ್ಗೆ ಹೋದಾಗ ಅಲ್ಲಿ ಉಡುಪಿ ಹೋಟೆಲ್ ತೆರೆದು ಗುಣಮಟ್ಟದ ಆಹಾರ ನೀಡಿ ಬ್ರ್ಯಾಂಡ್ ಹೆಸರನ್ನಾಗಿ ಮಾಡಿದರು. ಚೆನ್ನೈನಲ್ಲಿ ಮೊದಲ ಡ್ರೈವ್ ಇನ್ ರೆಸ್ಟೋರೆಂಟನ್ನು ಸಹ ಹೊಂದಿತ್ತು. ಉಡುಪಿಯನ್ನು ತಮಿಳುನಾಡಿಗೆ ಪರಿಚಯಿಸುವಲ್ಲಿ ಕೃಷ್ಣಾರಾವ್ ಅವರು ಪ್ರಮುಖ ಪಾತ್ರ ವಹಿಸಿದ್ದರು. ಹೋಟೆಲ್ಗೆ ಕೆಲಸ ಮಾಡಲು ಬಂದವರು ನಂತರ ಅಲ್ಲಿ ಸ್ವಂತವಾಗಿ ಹೋಟೆಲ್ಗಳನ್ನು ಸ್ಥಾಪಿಸಿದರು. ಚೆನ್ನೈನಲ್ಲಿ ಇಡ್ಲಿ ಮತ್ತು ದೋಸೆ ಆ ಸಮಯಕ್ಕೆ ಇದ್ದರೂ ವಿವಿಧ ರೀತಿಯ ದೋಸೆ ವಿಶೇಷತೆಗಳು, ಗುಣಮಟ್ಟ, ಅಗ್ಗದ ಆಹಾರ ಮತ್ತು ಮನೆಯಲ್ಲಿ ಮಾಡಿದ ರುಚಿಯ ಆಹಾರವು ಉಡುಪಿಯ ರೆಸ್ಟೋರೆಂಟ್ಗಳನ್ನು ಜನಪ್ರಿಯಗೊಳಿಸಿತು. 1923ರಲ್ಲಿ ಉಡುಪಿಯಲ್ಲಿ ಸಂಭವಿಸಿದ ದೊಡ್ಡ ಪ್ರವಾಹದಿಂದ ಕಾರ್ಮಿಕರು ಮತ್ತು ವೃತ್ತಿಪರರು ದೊಡ್ಡ ನಗರಗಳಿಗೆ ಸಾಮೂಹಿಕವಾಗಿ ವಲಸೆ ಹೋದರು. ಆ ಸಂದರ್ಭ ಕಡಿಮೆ ದರದ ಸಾರ್ವಜನಿಕ ಆಹಾರ ಸ್ಥಳಗಳಿಗೆ ಬೇಡಿಕೆ ಹೆಚ್ಚಾಯಿತು. ಈ ಬೇಡಿಕೆಯನ್ನು ಪೂರೈಸಲು ಮೈಸೂರಿನ ದಾಸ್ ಪ್ರಕಾಶ್, ಉಡುಪಿ ಶ್ರೀಕೃಷ್ಣ ಭವನ ಮತ್ತು ಮಾವಳ್ಳಿ ಟಿಫಿನ್ ರೂಮ್ಗಳಂತಹ ಹಲವಾರು ಪ್ರಮುಖ ಉಡುಪಿ ರೆಸ್ಟೋರೆಂಟ್ಗಳನ್ನು ಸ್ಥಾಪಿಸಿದರು. ಮುಂಬೈ, ಮದ್ರಾಸ್, ಮೈಸೂರು ಮತ್ತು ಬೆಂಗಳೂರು ಉಡುಪಿಯಿಂದ ವಲಸೆ ಬಂದವರಿಗೆ ಪ್ರಮುಖ ಸ್ಥಳವಾಗಿದ್ದು, ಅಲ್ಲಿ ಅನೇಕ ರೆಸ್ಟೋರೆಂಟ್ಗಳನ್ನು ಸ್ಥಾಪಿಸಲಾಯಿತು. ಮುಂಬೈನ ಮಾಟುಂಗಾದಲ್ಲಿ 1930, 1940ರ ದಶಕಗಳಲ್ಲಿ ರಾಮನಾಯಕ್ ಮತ್ತು ಕೆಫೆ ಮದ್ರಾಸ್ನಂತಹ ಅನೇಕ ಉಡುಪಿ ರೆಸ್ಟೋರೆಂಟ್ಗಳನ್ನು ಸ್ಥಾಪಿಸಲಾಯಿತು. ನಂತರದ ದಶಕಗಳಲ್ಲಿ ಉಡುಪಿ ರೆಸ್ಟೋರೆಂಟ್ಗಳು ಎಲ್ಲ ರಾಜ್ಯಗಳಿಗೆ ಹರಡಿತು. ಈಗ ಭಾರತದ ಮೂಲೆ ಮೂಲೆಗಳಲ್ಲಿ ಇದು ಕಂಡುಬರುತ್ತವೆ. ಉಡುಪಿ ಹೋಟೆಲ್ ಪ್ರಸಿದ್ಧಿ ಪಡೆಯುತ್ತಿದ್ದಂತೆ ದೇಶದ ಅನೇಕ ಭಾಗಗಳಲ್ಲಿ ದಕ್ಷಿಣ ಭಾರತೀಯ ಆಹಾರವನ್ನು ತಮ್ಮ ಹೋಟೆಲ್ಗಳಲ್ಲಿ ಶುರು ಮಾಡಿದವು. ಆ ದಿನಗಳಲ್ಲಿ ಉಡುಪಿ ರೆಸ್ಟೋರೆಂಟ್ ಎಂದರೆ ಒಂದು ಸೆಟ್ ಮೆನು ಇರುತ್ತಿತ್ತು. ಅದರಲ್ಲಿ ವಿಶಿಷ್ಟವಾದ ಟಿಫಿನ್ ಐಟಂಗಳಾದ ತಟ್ಟೆ ಇಡ್ಲಿ, ನೀರು ದೋಸೆ, ಪತ್ರೋಡೆ, ಗೋಳಿಬಜೆ ಮತ್ತು ಹಲಸಿನ ಕಡುಬು ಇರುತ್ತಿತ್ತು. ಆದರೆ ಈಗ ವ್ಯವಸ್ಥೆ ಬದಲಾಗಿದೆ. ಆಧುನಿಕ ಉಡುಪಿ ರೆಸ್ಟೋರೆಂಟ್ಗಳು ಎಲ್ಲ ರೀತಿಯ ಪಾಕ ಪದ್ಧತಿಗಳನ್ನು ನೀಡುತ್ತವೆ. ಚೈನೀಸ್ ನೂಡಲ್ಸ್ನಿಂದ ಪಂಜಾಬಿ ಪರಾಠಗಳವರೆಗೆ ಎಲ್ಲವನ್ನೂ ಕೊಡುತ್ತಿದೆ. ಕೆಲವರು ಈ ಹೆಸರಿನ ಹೋಟೆಲ್ನಲ್ಲಿ ಮಾಂಸಾಹಾರವನ್ನು ಬಡಿಸಲು ಪ್ರಾರಂಭಿಸಿದ್ದಾರೆ. ಉಡುಪಿಯ ಹೆಸರಿನಲ್ಲಿ ಬಾರ್ಗಳು ತೆರೆದುಕೊಂಡಿವೆ. ಉಡುಪಿಯ ಪ್ರಸಿದ್ಧ ತಿಂಡಿ ತಿನಿಸು ಯಾವುವು ಅಂತ ನೋಡೋದಾದರೆ, ಮಸಾಲೆ ದೋಸೆ ಹುಟ್ಟಿದ್ದು ಉಡುಪಿಯಲ್ಲಿ ಎಂಬ ಮಾತಿದೆ. ಹಾಗೆಯೇ ಪತ್ರೊಡೆ, ಇದನ್ನು ಕೆಸುವಿನ ಎಲೆಯಿಂದ ಮಾಡಲಾಗುತ್ತದೆ. ಮಳೆಗಾಲದ ಜನಪ್ರಿಯ ತಿನಿಸು ಇದಾಗಿದೆ. ಕೊಟ್ಟೆ ಕಡುಬು, ನೀರು ದೋಸೆ, ಶಾವಿಗೆ ಅಥವಾ ಒತ್ತು ಶಾವಿಗೆ, ಗೋಳಿ ಬಜೆ, ಇದನ್ನು ಮಂಗಳೂರು ಬಜೆ ಅಂತಲೂ ಕರೆಯುತ್ತಾರೆ. ಹಲಸಿನ ಕಡುಬು, ತಂಬುಳಿ, ಕೆಸುವಿನ ಎಲೆ ಚಟ್ನಿ, ಈ ಎಲ್ಲ ಆಹಾರಗಳು ಉಡುಪಿಯಲ್ಲಿ ಪ್ರಸಿದ್ಧಿ ಹೊಂದಿವೆ ಅಂತಾನೆ ಹೇಳಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಉಡುಪಿ ಹೋಟೆಲ್ನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇಂತಹ ಇನ್ನೂ ಹೆಚ್ಚು ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ. ಅಲ್ಲಿವರೆಗೂ take care and thanks for watching.